ಚಡಚಣ ತಾಲೂಕಿನ ಲೋಣಿ ಬಿಕೆ ಗ್ರಾಮದಲ್ಲಿ ಈಗ ಶ್ರೀ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಯ ಸುವರ್ಣ ಸಂಭ್ರಮೋತ್ಸವ.
ಮುನ್ನಡೆವ ಬೆಳಕನ್ನ ತಂದ ರಾಜ್ಯೋತ್ಸವ.
ದಿವಂಗತ ರಾಜಶೇಖರ ಕಲ್ಯಾಣ ಶೆಟ್ಟಿ ವೇದಿಕೆಯಲ್ಲಿ ಆಯೋಜನೆಗೊಂಡಿರುವ ಕಾರ್ಯಕ್ರಮವನ್ನು ವಿಜಯಪುರ ಸಂಸದ ರಮೇಶ್ ಜಿಗಜಿಣಗಿ ಉದ್ಘಾಟಿಸಿದ್ದಾರೆ. ಇದೇ ವೇಳೆ ಜಿಗಜಿಣಗಿ ಅವರು ಸಂಸ್ಥೆಯ ಸುವರ್ಣೋತ್ಸವದ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡಿದರು. ಶಿಕ್ಷಣ ನೀಡುವುದು ಪುಣ್ಯದ ಕೆಲಸ. ತಾಯಿ ಮೊದಲ ಗುರು, ನಂತರದಲ್ಲಿ ಪ್ರತಿ ಮಗುವಿಗೂ ಶಿಕ್ಷಕರು ಪೂರ್ಣಕಾಲೀನ ಗುರುವಾಗಿರುತ್ತಾರೆ. ಅದಕ್ಕಾಗಿ ರಾಷ್ಟ್ರ ನಿರ್ಮಾಣದ ಜವಾಬ್ದಾರಿ ಇಂದಿನ ಶಿಕ್ಷಣದ ತಳಹದಿಯ ಮೇಲೆ ನಿಂತಿದೆ ಎಂದರು. ಗಡಿಭಾಗದಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡಿದ ಬಿಎಂ ಕೋರೆ ಅವರ ಈ ಸಾಧನೆ ರಾಜ್ಯಕ್ಕೆ ಮಾದರಿಯಾಗಿದೆ. ಚುನಾವಣಾ ಅಖಾಡದಲ್ಲಿ ಇರುವ ಅಭ್ಯರ್ಥಿಗಳಿಗೆ ಪಕ್ಷದ ವೇದಿಕೆ ಬೇರೆ ಬೇರೆಯಾಗಿರುತ್ತದೆ. ಆದರೆ ಆ ಪ್ರಕ್ರಿಯೆ ಮುಗಿದು ಜನರಿಂದ ಆರಿಸಿ ಬಂದಾಗ ಅಭಿವೃದ್ಧಿ ವಿಷಯದಲ್ಲಿ ಎಲ್ಲಾ ಜನಪ್ರತಿನಿಧಿಗಳು ಒಂದಾಗಬೇಕು ಹಾಗೂ ಪಕ್ಷಾತೀತವಾಗಿ ಶ್ರಮಿಸಬೇಕು ಎಂದು ಜಿಗಜಿಣಗಿ ಅಭಿಪ್ರಾಯಪಟ್ಟರು.
ಎಷ್ಟು ಗುರುಗಳು ಗುರುಮಾತೆಯರು ಜವಾಬ್ದಾರರಾಗಿರ್ತಾರೋ ನಮ್ಮ ಪಾಲಕರು ಕೂಡ ಅಷ್ಟೇ ಜವಾಬ್ದಾರಿಯಾಗಿ ಇರಬೇಕು ಅಂತಕ್ಕಂಥ ಒಂದು ಕಿವಿಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಶಿಕ್ಷಣ ಸಂಸ್ಥೆಗಳು ಬೆಳಿಬೇಕು. ಆ ಬೆಳೆಸೋರಿಗೆ ನಾವೆಲ್ಲರೂ ಕೂಡ ಸಮಾಜದ ಜನ ವಕ್ರ ದೃಷ್ಟಿಯಿಂದ ನೋಡಬಾರ್ದು. ಆದ್ರೆ ನಾನೇ ಒಂದು ಏನಾದರೂ ಉದ್ಯೋಗ ಮಾಡಿ ಬೇರೆದವ್ರನ್ನ ನಾನು ಕೆಲಸಕ್ಕೆ ಹಚ್ಚಬೇಕು ಅನ್ನೋದು ಬಹಳ ಜನರಿಗೆ ಮನಸ್ಸಿನಲ್ಲಿದೆ. ಅವ್ರು ಹೇಳಿದರು, ಬರೀ ಈ ರಾಜ್ಯದಲ್ಲಿರ್ತಕ್ಕಂಥ ಜನಸಂಖ್ಯೆಯಲ್ಲಿ ಎಷ್ಟೋ ಬರೀ ಒಂದು 4,000 4,500 ಜನಕ್ಕೆ ಮಾತ್ರ ಈ ರಾಜ್ಯದಲ್ಲಿ ನೌಕರಿ ಅವಕಾಶ. ಉಳುಕಿದ ಜನ ಏನು ಮಾಡೋದು? ಅದಕ್ಕೆ ಉಳಿದಿದ್ದ ಒಕ್ಕಲ್ತನ ಮಾಡ್ತೀರಿ ಮಾಡ್ರಿ, ಉದ್ಯೋಗ ಮಾಡೋರು ಉದ್ಯೋಗ ಮಾಡ್ರಿ. ಸಾಕಷ್ಟು ಸರ್ಕಾರಗಳಲ್ಲಿ ಯೋಜನೆಗಳದಾವ, ನೀವು ಕೇಳ್ರಿ. ಇಲ್ಲಿ MLA ಅವರು ಅದಾರ, ನಾವು ಅದೀವಿ, ಇಲ್ಲಿ ಕೇಳ್ರಿ ಬಂದು ನೀವು ಅವಕಾಶಗಳು ಮಾಡಿಕೊಡು ಅಂದ್ರೆ ಖಂಡಿತವಾಗಿ ನಾವು ಅವಕಾಶಗಳನ್ನು ಮಾಡ್ತೀನಿ ಅವ್ರಿಗೆ.
ಸಮಾರಂಭದ ಸಾನ್ನಿಧ್ಯ ವಹಿಸಿದ ವಿಜಯಪುರ ಹುಬ್ಬಳ್ಳಿ ಷಣ್ಮುಖಾರೂಢ ಮಠದ ಶ್ರೀ ಅಭಿನವ ಸಿದ್ಧಾರೂಢ ಸ್ವಾಮೀಜಿ ಶಿಕ್ಷಣದ ಮಹತ್ವದ ಕುರಿತು ಸಮಾಜಕ್ಕೆ ಮಾರ್ಗದರ್ಶನ ರೂಪದಲ್ಲಿ ಆಶೀರ್ವಚನ ನೀಡಿದರು.
ಹೆಣ್ಮಕ್ಳಿಗೆ ಗೊತ್ತಿರ್ತದೆ ಬಂಗಾರ. ಬಂಗಾರದ ರೇಟ್ ಎಷ್ಟಾಗೈತ್ರಮ್ಮ? 1 ಲಕ್ಷ.
45-50 ಸಾವಿರ ಆಗೈತಿ. ಆದ್ರೂ ಹೆಣ್ಮಕ್ಳು ಅಂತಾರ, ಬಂಗಾರದ ಮೇಲೆ ನಮಗೇನು ಅಷ್ಟೇನು ಮೋಹ ಇಲ್ರಿ ಅಂತಾರ. ಬಂಗಾರದ ಮೇಲೆ ನಿಮಗ ಮೋಹ ಇರ್ಲಿಲ್ಲ ಅಂದ್ರೆ ಬಂಗಾರದ ರೇಟ್ ಇಷ್ಟು ದೊಡ್ಡದ ಆಗತ್ತಿದ್ದಿಲ್ಲ. ಅಂತೂ ಎಲ್ಲರಿಗೂ ಬಂಗಾರದ ಮೇಲೆ ಪ್ರೀತಿ ಅದು. ಹೊತ್ತದ್ದು ಹೊನ್ನಾಗಲಿ ಮಣ್ಣಾಗಲಿ, ಬಂಗಾರ ಮೇಲೆ ಬಹಳ ನಮಗ ಪ್ರೀತಿ ಐತೆ ಅಂತ ತಲೆ ಮೇಲೆ ಒಂದು 20 ಕೆಜಿ ಬಂಗಾರದ ಬಿಸ್ಕೆಟ್ ಅನ್ನ ನಾವ್ ಇಟ್ಕೊಂಡ್ರೆ ಎಷ್ಟೊತ್ತವರೆಗೂ ಇಟ್ಕೋಬಹುದು. ಮಣ್ಣನ್ನು ತಗೊಂಡು ತಲೆ ಮೇಲೆ ಇಟ್ಟುಕೊಂಡ್ರೆ ಎಷ್ಟೊತ್ತವರೆಗೂ ಇಟ್ಕೋಬಹುದು. ಮಣ್ಣಿಂದ ಇಟ್ಟುಕೊಂಡಿರ್ಲಿ, ಹೊನ್ನದ ಇಟ್ಟುಕೊಂಡಿರ್ಲಿ, ತಲೆ ಮ್ಯಾಲ ಏನ್ ಇಟ್ಕೊಂಡ್ರು ತಾಸು 2 ತಾಸಿನೊಳಗ ಭಾರ ಹಾಕದ. ಬಂಗಾರ ಇದ್ರೂ ಕಿತ್ತೊಗಿಬೇಕನ್ನಿಸ್ತದ, ಬೆಳ್ಳಿದ್ರು ಕಿತ್ತೊಗಿಬೇಕನ್ನಿಸ್ತದ. ತೊಟ್ಟಂತ ಆಭರಣಗಳೆಲ್ಲ ಮೈಗೆ ವಜ್ಜಕವ, ತಲೆಗೆ ವಜ್ಜಕವ. ಆದ್ರೆ ವಿದ್ಯಾರ್ಥಿ ಮಿತ್ರರು ನೆನಪಿಟ್ಟುಕೊಂಡಿರಬೇಕು, ಲಕ್ಷ ಲಕ್ಷ ಪುಸ್ತಕಗಳನ್ನು ಓದಿದ್ರು ಸಹಿತ ತಲೆಗೆ ಭಾರವಾಗದೇ ಇರುವಂತ ಸಂಪತ್ತು ಅಂದ್ರೆ ಅದು ಜ್ಞಾನ ಸಂಪತ್ತು ಅನ್ನೋ.
ಬಿಎಂ ಕೋರೆ ಅವರು ತಮ್ಮ 27ನೇ ವಯಸ್ಸಿನಲ್ಲಿ ಗಡಿ ಭಾಗವಾದ ಲೋಣಿ ಬಿಕೆ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಸಂಸ್ಥೆಯ ಬೆಳವಣಿಗೆಗಾಗಿ ಹಗಲಿರುಳು ತಮ್ಮ ಜೀವನದ ಹಂಗನ್ನ ತೊರೆದು ಶ್ರಮಿಸಿದ್ದಾರೆ. ಆ ಸಂಸ್ಥೆ ಇಂದು ಹೆಮ್ಮರವಾಗಿ ಲೋಣಿ ಗ್ರಾಮ ಸೇರಿದಂತೆ ತಾಲೂಕಿನ ಬೇರೆ ಕಡೆಗಳಲ್ಲಿ 11 ಅಂಗ ಶಿಕ್ಷಣ ಸಂಸ್ಥೆಯನ್ನು ಹೊಂದಿದೆ. ಇದು ರಾಜ್ಯದ ಗಡಿಭಾಗದ ಬಡ ಜನರಿಗೆ ಶಿಕ್ಷಣಕ್ಕೆ ಆಶ್ರಯವಾಗಿದೆ. ಈ ಸಂಸ್ಥೆಯಲ್ಲಿ ಕಲಿತ ಅನೇಕ ವಿದ್ಯಾರ್ಥಿಗಳು ಇಂದು ರಾಜ್ಯವಲ್ಲದೆ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ವೈದ್ಯರಾಗಿ, ಶಿಕ್ಷಕರಾಗಿ, ಹಿರಿಯ ಪೊಲೀಸ್ ಅಧಿಕಾರಿಯಾಗಿ, ಉದ್ಯಮಿಗಳಾಗಿ ಮತ್ತು ಸಂಘ ಸಂಸ್ಥೆಗಳ ಮಾಲೀಕರಾಗಿ ದೇಶ ಸೇವೆಯಲ್ಲಿ ನಿರತರಾಗಿದ್ದಾರೆ ಎಂದು ಉತ್ಸವದ ಕಾರ್ಯಾಧ್ಯಕ್ಷರಾದ ನಾಗಠಾಣ ಶಾಸಕ ವಿಠಲ ಕಟಕಧೋಡ ಹರ್ಷ ವ್ಯಕ್ತಪಡಿಸಿದರು.
ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗಿದ್ದು 1974ರಲ್ಲಿ ಪ್ರಾರಂಭಿಸಿದರು. ಸನ್ಮಾನ್ಯ ನಮ್ಮ ಈ ಸಂಸ್ಥಾಪಕ ಅಧ್ಯಕ್ಷರಾದಂಥ ಕೋರಿ ಸಾವ್ಕಾರು ಕೇವಲ 27 ವಯಸ್ಸಿತ್ತು. 27ನೇ ವಯಸ್ಸಿನಲ್ಲಿ ಅದ್ಭುತವಾದಂಥ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿ, 27 ಅಂದರೆ 27 ತಮಗೆ ಗೊತ್ತೈತಿ ಹ್ಯಾಂಗಿರ್ತೈತಪ್ಪ ಅಂದ್ರೆ ಅದೇ ಹೊಸದಾಗಿ ಮೀಸಿ ಗೀಸಿ ಬಂದು ಎಲ್ಲ ಜೋರ್ನಾಗಿರ್ತೈತಿ. ಅಂಥ ಸಮಯದಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥ ಪರಿಪೂರ್ಣತೆ ನಮ್ಮಲ್ಲಿ ಇರದ ಕಾರಣ ಏನೇನೋ ಮಾಡ್ತಿರ್ತೀವಿ ನಾವು. ಆದ್ರೆ ಸನ್ಮಾನ್ಯ ಲೋಣಿ ಸಾವ್ಕಾರ ಏನು ಮಾಡಿದ್ರಪ್ಪ ಅಂದ್ರೆ ಒಂದು ಅತ್ಯುತ್ತಮ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದರು ಅವರು. ಅತ್ಯುತ್ತಮ ಶಿಕ್ಷಣ ಸಂಸ್ಥೆಯನ್ನು ಕಟ್ಟುವುದರ ಮುಖಾಂತರ ಈ ಭಾಗದಲ್ಲಿ ಶಿಕ್ಷಣದ ಮಹತ್ವವನ್ನು ಅರಿವೇ ಗುರು ಅಂತೀವಿ ನಾವು. ಶಿಕ್ಷಣದ ಅರಿವನ್ನು ಗುರುವಾಗಿ ಪರಿವರ್ತಿಸಿ ನಮಗ ನಿಮಗ ಇಲ್ಲಿ ಎಲ್ಲರಿಗೂ ವಿದ್ಯಾ ದಾನವನ್ನು ಮಾಡಿದಂಥ, ದಾಸೋಹವನ್ನು ಮಾಡಿದಂಥ ಸನ್ಮಾನ್ಯ BM ಕೋರೆ ಸಾಹೇಬರಿಗೆ ನಾನು ಈ ತಾಲೂಕಿನ ಈ ಅದ್ಭುತವಾದ ಸಂಸ್ಥೆಯನ್ನು ಕಟ್ಟಿದಂಥ ಕೋರೆ ಸಾಹುಕಾರರು, ಇದು ಒಂದಕ್ಕೆ ಸೀಮಿತರಾಗಲಿಲ್ಲ, ಇಂಥವು ಸುಮಾರು 11 ಸಂಸ್ಥೆಗಳನ್ನು ಕಟ್ಟಿದ್ದಾರೆ.
ಗಡಿಭಾಗದಲ್ಲಿ ಸುಮಾರು 50 ವರ್ಷಗಳಿಂದ ಗುಣಾತ್ಮಕ ಶಿಕ್ಷಣ ನೀಡುವಲ್ಲಿ ಶ್ರಮಿಸಿದ್ದ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಯ ಕಾರ್ಯ ಶ್ಲಾಘನೀಯ. ಶಿಕ್ಷಣ ಸಮಾಜ ಪರಿವರ್ತನೆಯಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ ಎಂದು ಎಂಎಲ್ಸಿ ಹನುಮಂತ ನಿರಾಣಿ ಅಭಿಪ್ರಾಯಪಟ್ಟರು.
ಈ ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳ ಬದುಕಿಗೆ ಬೆಳಕಾಗಿರ್ತಕ್ಕಂಥ ಅನೇಕ ನಿವೃತ್ತ ಶಿಕ್ಷಕರ ಮೆರವಣಿಗೆಯನ್ನು ನಾನು ಬರ್ತಕ್ಕಂಥ ಸಂದರ್ಭದಲ್ಲಿ ಗಮನಿಸಿದೆ. ನಿಜಕ್ಕೂ ವಿದ್ಯಾರ್ಥಿಗಳು ಇಷ್ಟೊಂದು ಹರ್ಷದಿಂದ ಆ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಆ ಶಿಕ್ಷಕರನ್ನ ಆ ಸಾಲೋಟ್ ಮೆರವಣಿಗೆಯಲ್ಲಿ ತರ್ತಕ್ಕಂಥದ್ದು ನೋಡಿದ್ರೆ ಗುರುವಿಗೆ ಇರ್ತಕ್ಕಂಥ ಸ್ಥಾನ ಮತ್ತೊಮ್ಮೆ ಗೊತ್ತು ಮಾಡ್ತಕ್ಕಂಥವ್ರು ಲೋಣಿ ಬಿಕೆದವರು ಅನ್ನೋಂಥ.
ಚಡಚಣ ಹಾಗೂ ಲೋಣಿ ಭಾಗದ ಬಡ ಮಕ್ಕಳಿಗೆ ಶಿಕ್ಷಣದ ಸೌಲಭ್ಯ ಕಲ್ಪಿಸಿಕೊಡಲು ಅವಕಾಶ ಮಾಡಿಕೊಟ್ಟವರ ಪ್ರೀತಿ ವಿಶ್ವಾಸಕ್ಕೆ ತಾನು ಋಣಿಯಾಗಿರುತ್ತೇನೆ ಎಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಜನರ ಸಹಕಾರಕ್ಕೆ ಕೃತಜ್ಞತೆ ತಿಳಿಸಿದರು.
ಕಾರಣಕ್ಕಾಗಿ ಬಂದಿಲ್ಲ, ನಿಮಗೆ ನಾನು ಚಿರಋಣಿಯಾಗಿದ್ದೇನೆ ಅನ್ನೋ ಮಾತನ್ನು ಹೇಳುತ್ತಾ ನಿಮ್ಮನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸಿ, ನನಗೆ ನಿಂತು ಮಾತನಾಡೋಕ್ಕಾಗೋಲ್ಲ, ಸ್ವಲ್ಪ ಕ್ಷಮಿಸಿ, ಬಹಳ ಮಾತನಾಡ್ಕೋ ಆಗೋಲ್ಲ. ಆದ್ರೆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ನಿಮ್ಮ
ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆಯ ಅನೇಕ ಅಭಿಮಾನಿಗಳು ಸಮಾರಂಭದ ವೇದಿಕೆಯಲ್ಲಿದ್ದರು. Subrahmanya Sangama, spot reporting, Vishwaplus TV, Loni, Chadchan.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.